Hi hello friends, welcome back to my channel. ಹೇಗಿದ್ದೀರಾ ಎಲ್ಲರೂ? ಇವತ್ತು ಸುವರ್ಣ ಗೆಡ್ಡೆಯನ್ನು ಕಿತ್ಕೊಂಡು ಬರೋಣ ಅಂತ. ಅಂದರೆ ನಮ್ಮ ತೋಟದಲ್ಲಿ ಇದು ನಾವು ನಟ್ಟಿರೋದಲ್ಲ, ಅದಾಗೆ ಹುಟ್ಕೊಂಡಿರೋದು. ಪ್ರತಿ ವರ್ಷ ಸಹ ಹಾಗೆ ಇಲ್ಲೇ ಇದೇ ಸೇಮ್ ಪ್ಲೇಸಲ್ಲಿ ಅದು ಹುಟ್ಕೊಳ್ಳುತ್ತೆ. ಮತ್ತು ಅಂದರೆ ಕೆಲವು ಟೈಮೆಲ್ಲ ನಾವು ಕೀಳ್ತೇವೆ, ಇನ್ನೊಂದು ಕೆಲವು ಟೈಮ್ ನಾವು ಕೀಳೋದಿಲ್ಲ, ಅದು ಹಾಗೆ ಹಾಳಾಗಿ ಹೋಗ್ತದೆ. ಅಂದರೆ ಚಿಕ್ಕದಿರೋದ್ರಿಂದ ಅದು ಸಾಕಾಗಲ್ಲ ನಮಗೆ, ಹಾಗಾಗಿ ಮತ್ತು ಸುಮ್ಮನೆ ಅಂತ ನಾವು ಕೀಳೋದಿಲ್ಲ. ಮತ್ತು ಈ ಸಲ ಟ್ರೈ ಮಾಡುವ ಅಂತ ಕೀಳ್ತಾ ಇದ್ದೇನೆ. ಅದು ಎಷ್ಟು ಆಳ ಇದೆ ಅಂದರೆ ನನಗೆ ತೆಗೆದು ತೆಗೆದು ಸಾಕಾಯಿತು, ಅಷ್ಟು ಹೊಂಡದಲ್ಲಿದೆ. ಅಂದರೆ ಹಾರಿಯಲ್ಲಿ ತೆಗುವಾಗ ಜಾಸ್ತಿ ಫೋರ್ಸ್ ಹಾಕಿ ತೆಗಿಲಿಕ್ಕೂ ಆಗೋದಿಲ್ಲ, ಯಾಕಂದರೆ ಅದು ಚಿಕ್ಕದಿರೋದ್ರಿಂದ ಹಾರಿಗೆ ತಾಗಿ ಅದೇ ಕಟ್ಟಾಗಿ ಹೋಗ್ತದೆ. ಮತ್ತು ನಮಗೆ ಪಲ್ಯ ಮಾಡಲಿಕ್ಕೆ ಏನೂ ಸಹ ಸಿಗೋದಿಲ್ಲ. ಹಾಗಾಗಿ ಸ್ವಲ್ಪ ಸ್ವಲ್ಪ ಮೇಲಿಂದಲೇ ತೆಗಿತಾ ಇದ್ದೆ. ನನಗೆ ತೆಗೆಯುವಾಗ ಹೊಂಡ ಅಂದರೆ ಮಣ್ಣು ತೆಗಿತಾ ತೆಗಿತಾ ಇರುವಾಗ ಅನ್ನಿಸ್ತು, ಅಂದರೆ ನಾನು ತೆಗಿತಾ ಇರೋದು ವೇಸ್ಟ್ ಆಗುತ್ತೇನೋ. ಅಂದರೆ ಈ ಚಿಕ್ಕ ಗಿಡ ಇರೋದ್ರಿಂದ ಅದರಲ್ಲಿ ಒಳಗಡೆ ಇದೆಯೋ ಇಲ್ಲವೋ ಗೊತ್ತಿಲ್ಲ, ಸುಮ್ಮನೆ ನಾನು ತೆಗಿತಾ ಇರಬೇಕು ಏನೋ ಅಂತ ಅಂದ್ಕೊಂಡು ತೋಡ್ತಾ ಇದ್ದೆ. ಅದು ಚಿಕ್ಕದು ಅಂದರೆ ಸ್ವಲ್ಪ ಮೇಲ್ಗಡೆ ಗಡ್ಡೆ ಬಂದಿರೋದು ತೋರ್ತು. ಹಾರಿಯಲ್ಲಿ ಕಡಿದರೆ ಮತ್ತೆ ಅದು ಹಾಳಾಗಿ ಹೋಗ್ತದೆ ಅಂತ ನಾನು ಕತ್ತಿಯಲ್ಲಿ ಸ್ವಲ್ಪ ಮಣ್ಣನ್ನು ತೆಗಿತಾ ಇದ್ದೇನೆ. ಸುವರ್ಣಗಡ್ಡೆ ಕೀಳಲಿಕ್ಕೆ ಮುಂಚೆ ಬರುವಾಗ ಒಳ್ಳೆ ಜೋಶ್ ಉಂಟು, ಹಾರಿ ಕತ್ತಿ ಹಿಡ್ಕೊಂಡು ಒಳ್ಳೆ ಖುಷಿಯಲ್ಲಿ ಬಂದಿದ್ವಿ. ಆದರೆ ಇಲ್ಲಿ ಬಂದ ಮೇಲೆ ಗೊತ್ತಾಯಿತು ಯಾಕಾದರೂ ಬಂದ್ವೇನೋ ಅನಿಸಿ ಹೋಯಿತು. ಅಷ್ಟು ಅಂದರೆ ರಗಳೆ ಆಯಿತು ಅದು ಮಣ್ಣು ಕೀಳಲಿಕ್ಕೆ. ಅಂದರೆ ಜಾಸ್ತಿ ಗಟ್ಟಿಯಾಗಿ ಫೋರ್ಸ್ ಹಾಕಿ ಕೀಳುವ ಅಂದರೆ ಅದೆಲ್ಲಿ ತುಂಡಾಗಿ ಹೋಗುತ್ತೇನೋ ಅಂತ ಹಾಗೆ ನಿಧಾನವಾಗಿ ತೆಗಿಬೇಕಿತ್ತು. ಮಣ್ಣು ಸಹ ಇಲ್ಲಿ ಗಟ್ಟಿ ಇರೋದ್ರಿಂದ, ಅದು ಚಿಕ್ಕದಾಗಿರೋದ್ರಿಂದ ತೆಗಿಲಿಕ್ಕೂ ಸಹ ತುಂಬ ಸರ್ಕಸ್ ಮಾಡಬೇಕಾಯಿತು. ಈ ಸುವರ್ಣಗಡ್ಡೆ ದೊಡ್ಡದಾಗಿದ್ದರೆ ನಾನು ಹೊಸ್ತು ಮಾಡುವಾಗಲೇ ಯೂಸ್ ಮಾಡ್ತಾ ಇದ್ದೆ. ಹೊಸ್ತಿಗೆ ಚಿಕ್ಕ ಸಣ್ಣ ಪುಟ್ಟದ ಸುವರ್ಣಗಡ್ಡೆ ಎಲ್ಲ ಸಾಕಾಗಲ್ಲ, ಅಂದರೆ 1 kg ಅಥವಾ 2 kg ಸುವರ್ಣಗಡ್ಡೆ ಬೇಕಾಗ್ತದೆ. ಹೊಸ್ತಿಗೆ ಕಂಪಲ್ಸರಿ ನಾವು ಸುವರ್ಣಗಡ್ಡೆಯಿಂದ ಅಥವಾ ಮರ್ಶಿನ ಗೆಂಡೆಯಿಂದ ಕೂಟು ಮಾಡಲೇಬೇಕು. ಸುವರ್ಣಗಡ್ಡೆ ಅಥವಾ ಮರ್ಸಿನ ಗೆಂಡೆ ಯೂಸ್ ಮಾಡಿ ಮತ್ತು ಅದಕ್ಕೆ ಕಾಬಲ್ ಕಡಲೆ ಬರುತ್ತೆ ನೋಡಿ, ಅದನ್ನು ಹಾಕಿ ಕೂಟು ಮಾಡ್ತೀವಿ. ಅದೊಂದು ಐಟಮ್ ಅಂತೂ ಹೊಸ್ತಲ್ಲಿ ಕಂಪಲ್ಸರಿ ಇರುತ್ತೆ. ಹೊಸ್ತಿನ ಟೈಮಲ್ಲಿ ನಾನು ಅಂದರೆ ಕುಂದಾಪುರ ಸಂತೆಗೆ ಹೋದಾಗ ಅಲ್ಲಿ ಸುವರ್ಣಗಡ್ಡೆಯನ್ನು ತಗೊಂಡು ಬಂದಿದ್ದೆ. ಹಾಗಾಗಿ ಅದೇ ಸುವರ್ಣಗಡ್ಡೆ ಹೊಸ್ತಿಗೆ ಮಾಡಿದ್ದೆ. ಮರ್ಶಿನ ಗೆಂಡೆ ಸಹ ಹಾಗೆ, ಅಂದರೆ ಮನೆಯಲ್ಲಿ ತೋಟದಲ್ಲೆಲ್ಲ ಇರುತ್ತೆ, ಅಂದರೆ ಅದು ನಾವು ನಟ್ಟಿರೋದಲ್ಲ, ಅದು ತಾನಾಗಿ ಹುಟ್ಕೊಂಡಿರೋದು. ಮತ್ತು ಅದು ಕೆಲವೊಂದೆಲ್ಲ ಏನಾಗುತ್ತೆ ಅಂದರೆ ಮರ್ಶಿನ ಗೆಂಡೆ ನಮ್ಮ ತೋಟದಲ್ಲಿ ಬೆಳೆದಿರೋದೆಲ್ಲ ಒಂದನ್ನು ಅಡುಗೆ ಮಾಡಿದರೆ ಅದು ಬಾಯಿ ತುರಿಕೆ ಸ್ಟಾರ್ಟ್ ಆಗುತ್ತೆ. ಅಂದರೆ ಅದಕ್ಕೆ ಗೆಂಡೆ ಬರುವಾಗ ಅದಕ್ಕೇನು ಬೂದಿ ಎಲ್ಲ ಹಾಕಬೇಕನ್ಸುತ್ತೆ. ಅದಕ್ಕೆ ಬೇರೆಲ್ಲ ಅಂದರೆ ಗೊಬ್ಬರ ಎಲ್ಲ ಹಾಕಿ ನೆಡಬಾರ್ದು, ಮತ್ತು ಬೂದಿ ಎಲ್ಲ ಏನೋ ಹಾಕಬೇಕನ್ಸುತ್ತೆ. ಹಾಕಿದರೆ ಮಾತ್ರ ಪಲ್ಯಕ್ಕೆ ಯೂಸ್ ಮಾಡ್ಬೋದು, ಆವಾಗ ಬಾಯಿಗೆ ತುರಿಕೆ ಏನು ಬರಲ್ಲ. ಕೆಲವೊಂದು ಗೊಬ್ಬರ ಎಲ್ಲ ಹಾಕಿ ಬೆಳಿತಾರೆ ನೋಡಿ, ಅದನ್ನು ಯೂಸ್ ಮಾಡಿದರೆ ಬಾಯಿಗೆ ತುರಿಕೆ ಎಲ್ಲ ಬರುತ್ತೆ ಅಂತ ಅಜ್ಜಿ ಹೇಳ್ತಾ ಇರೋದನ್ನು ಕೇಳಿದೆ ಒಂದು ಸಲ ನಾನು.
ಸುವರ್ಣಗಡ್ಡೆ ಕೀಳಲಿಕ್ಕೆ ಬರುವಾಗ ಸಂಜೆ ಆಗಿತ್ತು. ಸಂಜೆ ಅಂದರೆ ನನ್ನ ಮನೆ ಕೆಲಸ ಎಲ್ಲ ಮುಗಿದು ಫ್ರೀ ಇದ್ದಿತ್ತು, ಮತ್ತು ಏನು ಕೆಲಸ ಸಹ ಇರಲಿಲ್ಲ. ಹಾಗಾಗಿ ಸುಮ್ಮನೆ ಬೇಜಾರಾಗ್ತಾ ಇತ್ತು. ಹಾಗಾಗಿ ಸುವರ್ಣಗಡ್ಡೆ ನೋಡಿದೆ, ನೆನಪಾಯಿತು, ಅದನ್ನು ಕಿತ್ಕೊಂಡು ಬರೋಣ ಅಂತ ಬಂದೆ. ಅಥವಾ ಮನೆ ಕೆಲಸ ಎಲ್ಲ ಹಾಗೆ ಇಟ್ಕೊಂಡು ಸುವರ್ಣಗಡ್ಡೆ ಕೀಳಲಿಕ್ಕೆ ಬಂದಿದ್ದಿದ್ರೆ ಇವತ್ತು ಮನೆಯಲ್ಲಿ ಅಜ್ಜಿ ಹತ್ರ ಬೈಸ್ಕೋಬೇಕಿತ್ತು, ಇದೆಂಥ ಮಕ್ಕಳು ಮನೆ ಕೆಲಸ ಬಿಟ್ಕೊಂಡು ಹಿತ್ಲು ಬದಿ ಚಪ್ಪೆಗ್ತಿದ್ದು ಅಂತ ಅಜ್ಜಿ ಕೂಗ್ತಾ ಇದ್ಲು. ಅಂತೂ ಇಂತೂ ಫೈನಲ್ ಆಗಿ ಗಡ್ಡೆ ಕಿತ್ತಾಯಿತು. ಇಷ್ಟೊಂದು ಸಾಹಸ ಪಟ್ಕೊಂಡು ಆ ಗಡ್ಡೆ ನೋಡಿ ಎಷ್ಟು ದೊಡ್ಡದಿದೆ. ನಮ್ಮ ಮನೆಯಲ್ಲಿ ಅಡುಗೆ ಮಾಡಲಿಕ್ಕೆ ಅಂದರೆ ಇದು ಸುವರ್ಣಗಡ್ಡೆ ಹಾಕಿ ಅದ್ರ ಜೊತೆಗೆ ಏನಾದರೂ ಹಾಕಿ ಮಾಡಿದರೂ ಸಹ ಒಂದು ಹೊತ್ತಿಗೂ ಸಹ ಸಾಕಾಗೋದಿಲ್ಲ, ಅಷ್ಟು ಚಿಕ್ಕದಾಗಿದೆ. ಆದರೆ ಅದನ್ನು ಕೀಳ್ಲಿಕ್ಕೆ ಮಾತ್ರ ಎಷ್ಟು ಸಾಹಸ ಪಡಬೇಕಾಯ್ತು. ಸುವರ್ಣಗೆಡ್ಡೆ ಕಿತ್ತು ಅಲ್ಲಿ ದೊಡ್ಡ ಹೊಂಡ ಆಗಿತ್ತು. ಮತ್ತು ತೋಟದ ಕಡೆ ಯಾರಾದರೂ ಗಂಟಿ ಎಬ್ಬಲಿಕ್ಕೆ ಬಂದರೆ ಮತ್ತು ಕಾಲ್ಗಿಲ್ ಮುರ್ಸ್ಕೊತಾರೆ ಅಂತ ಅದನ್ನು ಹೊಂಡವನ್ನು ಮುಚ್ಚಿದೆ. ಇದನ್ನು ಒಂದೆರಡು ದಿನ ಬಿಸಿಲಲ್ಲಿ ಒಣಗಿಸ್ಬೇಕು. ಅಂದರೆ ಹಸಿನೇ ಹಾಗೆ ಪಲ್ಯ ಮಾಡೋದಿಲ್ಲ, ಒಂದು ಸ್ವಲ್ಪ ಬಿಸಿಲಲ್ಲಿ ಒಣಗಿಸಿದರೆ ಬಾಯಿ ತುರಿಕೆ ಸ್ಟಾರ್ಟ್ ಆಗೋದಿದ್ರೆ ಅದು ಸಹ ನಿಲ್ಲುತ್ತೆ. ಹಾಗಾಗಿ ಒಂದೆರಡು ದಿನ ಒಣಗಿಸುವ ಅಂತ ಇಲ್ಲಿ ಇಡ್ತಾ ಇದ್ದೇನೆ.